ನೀವು ಇತಿಹಾಸದ ಹಾಳೆಗಳನ್ನು ಅರಿದಿ, ಯಾರೋ ಪುಣ್ಯಾತ್ಮರು ಹೇಳವ್ರೆ ಸಣ್ಣತನ ಮಾಡಬೇಡಿ ಅಂತ, ನಮ್ಮವರೇ ಸಣ್ಣತನ ಅಲ್ಲ, ಮೊಸರಲ್ಲಿ ಕಲ್ಲು ಹುಡುಕಿ ಅಂತ, ಮೊಸರಲ್ಲಿ ಕಲ್ಲು ಹುಡುಕೋದಲ್ಲ, ಇತಿಹಾಸದ ಹಾಳೆಯನ್ನು ಅರಿದಿ ಅಲ್ಲಿ ನಿಮ್ಮ ಹೆಸರನ್ನು ಅಂಟಿಸಿಕೊಳ್ಳಬೇಡಿ. ಇದು ಮೈಸೂರಿನ ಇತಿಹಾಸಕ್ಕೆ, ಮೈಸೂರಿನ ಜನರ ಮಾನಸಿಕವಾದಂಥ ಒಂದು ಅಭಿಮಾನದ ಮೇಲೆ ನೀವು ಮಾಡ್ತಕ್ಕಂಥ ಒಂದು ಒಂದು ರೀತಿಯ ದಮನಕಾರಿ ಧೋರಣೆ ಆಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಅಧ್ಯಕ್ಷ ಹೇಳ್ದಂಗೆ ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನೆಯಲ್ಲಿ ವಿಚಾರ ಎಷ್ಟಿದೆಯೋ ಗೊತ್ತಿಲ್ಲ. ಆದ್ದರಿಂದ ಈ ನಿರ್ಧಾರವನ್ನು ನಗರ ಪಾಲಿಕೆ ಈ ಕೂಡಲೇ ಅಧಿಸೂಚನೆಯನ್ನು ರದ್ದು ಮಾಡಬೇಕು. ರದ್ದು ಮಾಡುವಂತೆ ಮುಖ್ಯಮಂತ್ರಿಗಳು ಈ ಕೂಡಲೇ ಆದೇಶ ಕೊಡಬೇಕು ಅಂತಕ್ಕಂಥದ್ದನ್ನು ಹೇಳ್ತಾ, ಮತ್ತೆ ನಮ್ಮ ರಿಂಗ್ ರಸ್ತೆಗೆ ಸನ್ಮಾನ್ಯ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರಿದ್ದಾಗ ಮೈಸೂರಿಗೆ ಸಾಕಷ್ಟು ಕೊಡುಗೆಗಳನ್ನು ಕೊಟ್ಟರು. ಇವತ್ತು I T B T ಇಂಡಸ್ಟ್ರಿಗಳು ಇವತ್ತು ಈ ಮಟ್ಟದಲ್ಲಿ ಮೈಸೂರಿಗೆ ಬಂದಿದ್ದರೆ ಅಲ್ಲಿ ಕೃಷ್ಣ ಸಾಹೇಬರ ಕೊಡುಗೆ ಭಾಳ ದೊಡ್ಡದಿದೆ. ಒಂದು ಉತ್ತಮವಾದ ಹೊರವರ್ತುಲ ರಸ್ತೆ ಬೇಕಂತೇಳಿ ಅವತ್ತು ಅಂಕಿತ ಹಾಕಿ ಅಧಿಸೂಚನೆಗಳ ಮೂಲಕ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಅವತ್ತು ರಸ್ತೆ ನಿರ್ಮಾಣ ಆಗಲಿಕ್ಕೆ ಅವರು ಕೂಡ ಕೊಡುಗೆ ಕೊಟ್ಟಿರೋದ್ರಿಂದ ಮೈಸೂರಿನಲ್ಲಿ ಅವರ ಸವಿನೆನಪು ಉಳಿಯಬೇಕು ಅನ್ನೋ ದೃಷ್ಟಿಯಿಂದ ಅವರ ಹೆಸರು ನೀಡಬೇಕು. ಮತ್ತು ಮತ್ತೊಂದು ಈ ಸಂದರ್ಭದಲ್ಲಿ ಯಾವ ರಸ್ತೆಗೆ ಇವತ್ತು ಪ್ರಿನ್ಸಸ್ ರಸ್ತೆ ಕೃಷ್ಣಜಾಮಣ್ಣಿಯವರ ಹೆಸರಿನಲ್ಲಿ, ಚಲುವಮ್ಮಣ್ಣಿಯವರ ಹೆಸರಿನಲ್ಲಿ ಇರ್ತಕ್ಕಂಥ ರಸ್ತೆಗೆ ಇಡ ಕೊಟ್ಟಿದ್ದೀರಿ, ಅದರ ಮುಂದಿನ ಒಂದು ವರ್ತುಲ ಬರ್ತದೆ, ನಮ್ಮ ಸರ್ಕಲ್ ಒಟ್ಟು ರಾಯಲ್ ಇನ್ ಸರ್ಕಲ್ ನೋಡಿ. ರಾ ಪ್ರತಾಪ್ ಕುಮಾರಿಯವರು, ಲಕ್ಷ್ಮೀ ವಿಲಾಸ ಸನ್ನಿಧಿಯವರು, ನಾಲ್ವಡಿ ಕೃಷ್ಣರಾಜ ಒಡೆಯರವರ ಧರ್ಮಪತ್ನಿ. ಕನ್ನಂಬಾಡಿ ಕಟ್ಟೆ ಕಟ್ಟಬೇಕಾದ್ರೆ ಕೇವಲ ಅವರ ಅರಮನೆ ಒಡವೆ ಅಷ್ಟೇ ಕೊಡಲ್ಲ, ಆ ಮಾತಾಯಿ ಅವ್ರ ತವರು ಮನೆಯಿಂದ ತಂದಂಥ ಒಡವೆನೂ ಕೊಡ್ತಾರೆ. ಅವ್ರ ಸ್ಮರಣೆನ ಕೆ ಆರ್ ಎಸ್ ರಸ್ತೆಯಲ್ಲಿ ಆ ವೃತ್ತಕ್ಕೆ ಇಡಬೇಕು ಅಂತಕ್ಕಂಥ ಒಂದು ಮನವಿಯನ್ನು ಕೂಡ, ಒತ್ತಾಯವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ತಾ ನಮ್ಮಲ್ಲಿ ಇತಿಹಾಸವನ್ನು ತಿಳ್ಕೊಳ್ಬೇಕು. ಕೆಲವರು ವಿಶ್ವೇಶ್ವರಯ್ಯನವರ ಹೆಸರನ್ನು ಬಳಸಿದ್ದಾರೆ, ಅವರಿರಲಿಲ್ವ ಇವರಿರಲಿಲ್ವ. ವಿಶ್ವೇಶ್ವರಯ್ಯನವರ ಬಗ್ಗೆ, ಶೇಷಾದ್ರಿ ಅಯ್ಯರ ಬಗ್ಗೆ ಅತ್ಯಂತ ಗೌರವ ಇದೆ. ಮಿರ್ಜಾ ಇಸ್ಮಾಯಿಲ್ ಅಂತ ಮಹಾನ್ ವ್ಯಕ್ತಿಗಳನ್ನು ದಿವಾನ್ರುಗಳು ಮಾಡ್ಕೊಂಡು ಈ ಮೈಸೂರು ಸಾಮ್ರಾಜ್ಯವನ್ನು ಕಟ್ಟಿದ್ದು ನಿಜ. ಅದಕ್ಕೆ ಇತಿಹಾಸದಲ್ಲಿ ಅವರೆಲ್ಲರಿಗೂ ಸಲ್ಲಬೇಕಾದ ಗೌರವ ಸಿಕ್ಕಿದೆ, ಭಾರತ ರತ್ನ ಸಿಕ್ಕಿದೆ. ಕೆ ಆರ್ ಸರ್ಕಲ್ನಲ್ಲಿ ಆ ಒಂದು ಕೃಷ್ಣರಾಜ ಪ್ರತಿಮೆಯನ್ನು ಅನಾವರಣ ಮಾಡೋರು ಸರ್ ಎಂ ವಿಶ್ವೇಶ್ವರಯ್ಯನವರು. ಅವರು ಇಳಿಕೊಂಡಿದ್ದಂಥ ಗೆಸ್ಟ್ ಹೌಸಿಂದ ಪಾದರಕ್ಷೆ ಕಳಚಿ ನಡ್ಕೊಂಡು ಬಂದು ನಮ್ಮ ಪ್ರಭುವಿಗೆ ಇಂಥ ಗೌರವ ಕೂಡ ಸೌಭಾಗ್ಯ ನನ್ನದಾಯ್ತಲ್ಲ ಅಂತ ಉದ್ಘಾಟನೆ ಮಾಡ್ತಾರೆ. ಅಂಥವರೆಲ್ಲ ಇವತ್ತು ನೆನಪು ಮಾಡ್ಕೊಳ್ಳೋವಂಥ ಕೆಲಸ ಆಗ್ತದೆ. ಯಾತಕ್ಕೆ ಮಾತನ್ನು ಹೇಳಿದೆ ಅಂತ ಹೇಳಿದ್ರೆ ಅವ್ರ ಹೆಸರಿರ್ಲಿಲ್ವ ಇವ್ರ ಹೆಸರಿರ್ಲಿಲ್ವ ಅಂತ ನೆನ್ನೆ ಒಬ್ಬರು ಮಾತಾಡಿದ್ದಾರೆ. ಅದಕ್ಕೋಸ್ಕರ ಇಷ್ಟನ್ನು ಹೇಳ್ತಾ ಇವತ್ತು ನಾವು ಈಗಾಗಲೇ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಭಾರತೀಯ ಜನತಾ ಪಾರ್ಟಿ ಜನರ ದನಿಯಾಗಿ, ಜನರ ಭಾವನೆಯನ್ನು ಪ್ರತಿನಿಧಿಸಿ ಇಂಥ ಐತಿಹಾಸಿಕ ಪ್ರಮಾದವನ್ನು ಮಾಡಬೇಡಿ ಅಂತ ಮುಖ್ಯಮಂತ್ರಿಗಳಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಮುಖ್ಯಮಂತ್ರಿಗಳು ವಿವೇಚನೆಯಿಂದ ತಮ್ಮ ನಿರ್ಧಾರವನ್ನು ಪ್ರಕಟಿಸಬೇಕು, ಅವರು ಆತ್ಮಾವಲೋಕನ ಮಾಡ್ಕೊಳ್ಬೇಕು ಮತ್ತು ನ್ಯಾಯಾಲಯದಿಂದ ಅವರು ಕಳಂಕರಹಿತರಾಗಿ ಹೊರಗೆ ಬಂದ ನಂತರ ಇಂಥ ಕಾರ್ಯಗಳನ್ನು ಅವರು ಇದ್ದಂಗೆ ಮಾಡಿಕೊಂಡಿರ್ತೀವಿ, ಅದಕ್ಕೊಂದು ಬೆಲೆ ಇರ್ತದೆ ಅಂತಕ್ಕಂಥದ್ದನ್ನು ಹೇಳ್ತಾ ಮತ್ತೊಂದು ವಿಚಾರ ನೋಡಿ, ಎಲ್ಲರ ಹೆಸರು ಪ್ರತಿಮೆಗಳು ಇದೆ. ದೇವರಾಜ ಅರಸರು ಸತತವಾಗಿ ಎಂಟು ವರ್ಷ ರಾಜ್ಯವನ್ನು ಆಳಿದ್ದು, ಆ ದಾಖಲೆ ಯಾರು ಮುರಿಯಕ್ಕಾಗಲ್ಲ, ಮುರಿದಿಲ್ಲ ಇವತ್ತುವರೆಗೆ. ಅವ್ರದ್ದೊಂದು ಪ್ರತಿಮೆ ಮಾಡ್ಬೇಕಂತೇಳಿ ಸನ್ಮಾನ್ಯ ಯಡಿಯೂರಪ್ಪನವರು ತೊಂಬತ್ತೆರಡು ಲಕ್ಷ ರೂಪಾಯಿನ ಬಿಡುಗಡೆ ಮಾಡಿದ್ರು. ಈ ಸರ್ಕಾರ ಬಂದ ಮೇಲೆ ಸಾಕಷ್ಟು ಒತ್ತಾಯ ಮಾಡಿದ್ರು, ಇನ್ನೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಆ ಪ್ರತಿಮೆ ನಿರ್ಮಾಣ ಮಾಡಿಲ್ಲ. ಮೊದಲು ಮುಖ್ಯಮಂತ್ರಿಗಳೇ, ನೀವು ಹಿಂದುಳಿದ ವರ್ಗದ ಚಾಂಪಿಯನ್ ಅಂತೀರಿ, ಎರಡನೇ ದೇವರಾಜ ಅರಸು ಅಂತೀರಿ, ಮೊದಲು ದೇವರಾಜ ಅರಸು ಪ್ರತಿಮೆಯನ್ನು ಫಸ್ಟು ಅನಾವರಣ, ಅದರ ಪ್ರತಿಷ್ಠಾಪನೆ ಮಾಡಿ ಆನಂತರ ಮಿಕ್ಕಿದ ಯೋಚನೆಗಳನ್ನು ಮಾಡಿ ಅಂತ ಹೇಳ್ತಾ ಈ ಒಂದು ವಿಚಾರವನ್ನು ನಮ್ಮ ಜೊತೆ ತುರ್ತಾಗಿ ಹಂಚಿಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಇವತ್ತು ಈ ಒಂದು ಮಾಧ್ಯಮಗೋಷ್ಠಿಯನ್ನು ನಮ್ಮ ಅಧ್ಯಕ್ಷರು ನಾವು ಕರೆದಿದ್ದೆವು. ಇಷ್ಟನ್ನು ಹೇಳ್ತಾ ಇತಿಹಾಸದ ಪುಟಗಳನ್ನು ಓದ್ಕೊಳ್ಬೇಕು. ಮಹಾರಾಜರ ಹೆಸರನ್ನು ಎಷ್ಟು ಇಟ್ಟರು, ರಾಜಮನೆತನದವರ ಪ್ರತಿಮೆಗಳನ್ನು, ರಾಜಮನೆತನದವರ ಏನೆಲ್ಲ ನೆನಪುಗಳನ್ನು ಸೂರ್ಯ ಚಂದ್ರ ಇರುವವರೆಗೂ ಮೈಸೂರು ಸಂಸ್ಥಾನದ ಜನತೆ ನೆನಪಿಸುತ್ತಾರೆ. ಅವರ ಹೆಸರನ್ನು, ಅವರ ಸ್ಮರಣೆಯನ್ನು ಮಾಡ್ತಾನೇ ಇರ್ತಾರೆ. ಅದರ ಬಗ್ಗೆ ಮೂದಲಿಕೆ ಬೇಡ, ವ್ಯಂಗ್ಯ ಬೇಡ, ಹತಾಶೆ ಬೇಡ, ಮತ್ತು ಯಾವುದೇ ರೀತಿಯ ಸಣ್ಣತನ ಬೇಡ ಅಂತಕ್ಕಂಥದ್ದನ್ನು ಕೂಡ ನಾನು ಯಾರಿಗೆ ಹೇಳಬೇಕು ಅವ್ರು ಹೇಳಿದ್ದೀನಿ ಅಂತ ಹೇಳ್ತಾ ನನ್ನ ಮಾಧ್ಯಮಗೋಷ್ಠಿಯನ್ನು ಮುಗಿಸ್ತೇನೆ. ಮತ್ತು ನಮ್ಮ ಮಹೇಶ್ ಅವರು ಬೇರೆ ಹಂಚಿನ ವಿಚಾರವನ್ನು ಹಂಚೋಣ.